ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ನೀವು ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಮತ್ತು ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಇಂದಿನ ವಿಡಿಯೋದಲ್ಲಿ ನಾವು ತುಲಾ ರಾಶಿ ಡಿಸೆಂಬರ್ ಮಾಸದಲ್ಲಿ ಯಾವ ರೀತಿಯ ಫಲಗಳಿದೆ ಮತ್ತು ಅವರು ಮಾಡಬೇಕಾದಂತಹ ಪರಿಹಾರಗಳೇನು ಎಂಬುದರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ಡಿಸೆಂಬರ್ ಮಾಸದಲ್ಲಿ ಯಾವ ಗ್ರಹಗಳು ಯಾವ ಒಂದು ರಾಶಿಯಲ್ಲಿ ಚಾಲನೆ ಮಾಡ್ತಾ ಇದೆ ಮತ್ತು ಯಾವ ಗ್ರಹಗಳಿಗೆ ಅನುಕೂಲ ಫಲಗಳಿದೆ ಎಂಬುದರ ಬಗ್ಗೆ ಇವಾಗ ನಾವು ನೋಡೋದಾದರೆ, ಮೊದಲಿಗೆ ರವಿ ಗ್ರಹವು ಡಿಸೆಂಬರ್ ಒಂದರಿಂದ ಹದಿನೈದನೇ ತಾರೀಕಿನವರೆಗೂ ಕೂಡ ವೃಶ್ಚಿಕ ರಾಶಿಯಲ್ಲಿ ಸಂಚಾರ ಮಾಡುತ್ತಾರೆ. ನಂತರ ಇವರು ವೃಶ್ಚಿಕ ರಾಶಿಯಿಂದ ಧನಸ್ಸು ರಾಶಿಗೆ ತನ್ನ ಸಂಚಾರವನ್ನ ಬದಲಾವಣೆಯನ್ನ ಮಾಡುತ್ತಾ ಈ ತಿಂಗಳ ಅಂತ್ಯದವರೆಗೂ ಕೂಡ ಧನಸ್ಸು ರಾಶಿಯಲ್ಲಿ ಮುಂದುವರಿಯುತ್ತಾರೆ. ಇನ್ನು ಕುಜಗ್ರಹ ಸಂಚಾರವನ್ನು ನೋಡೋದಾದರೆ ಈ ಡಿಸೆಂಬರ್ ಮಾಸದಲ್ಲಿ ಡಿಸೆಂಬರ್ ಒಂದನೇ ತಾರೀಕಿನಿಂದ ಆರನೇ ತಾರೀಕಿನವರೆಗೂ ಕುಜಗ್ರಹವು ವೃಶ್ಚಿಕ ರಾಶಿಯಲ್ಲಿ ಸಂಚಾರವನ್ನು ಮಾಡುತ್ತಾರೆ. ನಂತರ ಇವರು ಧನಸ್ಸು ರಾಶಿಗೆ ತಮ್ಮ ಸಂಚಾರವನ್ನು ಪ್ರವೇಶ ಮಾಡುತ್ತಾ ಈ ಒಂದು ತಿಂಗಳ ಅಂತ್ಯದವರೆಗೂ ಕೂಡ ಅವರು ಧನಸ್ಸು ರಾಶಿಯಲ್ಲಿಯೇ ಮುಂದುವರಿಯುತ್ತಾರೆ. ಇನ್ನು ಬುಧಗ್ರಹದ ಸಂಚಾರವನ್ನು ನಾವು ಗಮನಿಸೋದಾದರೆ ಬುಧಗ್ರಹವು ಕೂಡ ಡಿಸೆಂಬರ್ ಒಂದನೇ ತಾರೀಕಿನಿಂದ ಐದನೇ ತಾರೀಕಿನವರೆಗೂ ತುಲಾ ರಾಶಿಯಲ್ಲಿ ತಮ್ಮ ಸಂಚಾರವನ್ನ ಮುಂದುವರಿಸುತ್ತಾರೆ. ಡಿಸೆಂಬರ್ ಏಳನೇ ತಾರೀಕಿನಿಂದ ಇವರು ತಮ್ಮ ಒಂದು ಸಂಚಾರವನ್ನ ವೃಶ್ಚಿಕ ರಾಶಿಗೆ ಬದಲಾವಣೆಯನ್ನ ಮಾಡುತ್ತಾರೆ. ಇನ್ನು ಮುಖ್ಯವಾಗಿ ಬೃಹಸ್ಪತಿ ಗುರುಗ್ರಹದ ಸಂಚಾರವನ್ನ ನಾವು ಗಮನಿಸೋದಾದ್ರೆ ಮೊದಲ ನಾಲ್ಕನೇ ದಿನ ಅಂದರೆ ಇವರು ಒಂದನೇ ತಾರೀಕಿನಿಂದ ನಾಲ್ಕನೇ ತಾರೀಕಿನವರೆಗೂ ಕರ್ಕಾಟಕ ರಾಶಿಯಲ್ಲಿ ಇವರು ಸಂಚಾರವನ್ನು ಮಾಡುತ್ತಾರೆ. ಡಿಸೆಂಬರ್ ಐದರ ನಂತರ ಇಲ್ಲಿ ಗುರುಗ್ರಹದ ವಕ್ರಗತಿಯ ಸಂಚಾರ ಅಂದರೆ ಇವರು ರಿವರ್ಸ್ ಮೋಡಲ್ಲಿ ತಮ್ಮ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಕರ್ಕಾಟಕ ರಾಶಿಯಿಂದ ಮಿಥುನ ರಾಶಿಗೆ ತಮ್ಮ ಸಂಚಾರವನ್ನು ಬದಲಾವಣೆ ಮಾಡುತ್ತಾರೆ. ಇಲ್ಲಿ ಈ ತಿಂಗಳ ಅಂತ್ಯದವರೆಗೂ ಕೂಡ ಗುರುಗ್ರಹವು ಮಿಥುನ ರಾಶಿಯಲ್ಲಿ ತಮ್ಮ ಸಂಚಾರವನ್ನ ಮಾಡ್ತಾ ಇರ್ತಾರೆ. ಇನ್ನು ಶುಕ್ರಗ್ರಹದ ಸಂಚಾರವನ್ನ ನಾವು ನೋಡೋದಾದರೆ ಶುಕ್ರಗ್ರಹ ಅಂದ್ರೆ ಒಂದು ಅದೃಷ್ಟದ ಗ್ರಹ ಅಂತ ನಾವು ಹೇಳ್ಬೋದು. ಈ ಒಂದು ಮಾಸದಲ್ಲಿ ಶುಕ್ರಗ್ರಹದ ಒಂದು ಸಂಚಾರ ಯಾವ ರೀತಿ ಇರುತ್ತಪ್ಪ ಅಂತ ನೋಡೋದಾದ್ರೆ ಡಿಸೆಂಬರ್ ಒಂದನೇ ತಾರೀಕಿನಿಂದ ಹತ್ತೊಂಬತ್ತನೇ ತಾರೀಕಿನವರೆಗೂ ಕೂಡ ಇವರು ವೃಶ್ಚಿಕ ರಾಶಿಯಲ್ಲಿ ತಮ್ಮ ಸಂಚಾರವನ್ನ ಮಾಡ್ತಾ ಇರ್ತಾರೆ. ಇನ್ನು ಡಿಸೆಂಬರ್ ಇಪ್ಪತ್ತನೇ ತಾರೀಕಿಂದ ಇವರೇನಪ್ಪ ಮಾಡ್ತಾರೆ ಅಂದ್ರೆ ಧನಸ್ಸು ರಾಶಿಗೆ ತಮ್ಮ ಸಂಚಾರವನ್ನ ಮುಂದುವರಿಸ್ತಾ ಈ ಒಂದು ತಿಂಗಳ ಪೂರ್ತಿವರೆಗೂ ಕೂಡ ಅವರು ಧನಸ್ಸು ರಾಶಿಯಲ್ಲೇ ಇರ್ತಾರೆ. ಈ ರೀತಿಯಾಗಿ ಗ್ರಹಗಳು ತಮ್ಮ ಒಂದು ಸಂಚಾರವನ್ನು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಈ ರೀತಿ ಬದಲಾವಣೆ ಆಗೋದ್ರಿಂದ ಆಯಾ ರಾಶಿಗಳಲ್ಲಿ ಕೆಲವೊಂದು ರೀತಿಯಾದಂತಹ ಒಳ್ಳೆಯ ಪರಿಣಾಮಗಳನ್ನು ಮತ್ತು ಕೆಲವು ರಾಶಿಗಳಿಗೆ ಸ್ವಲ್ಪ ಪ್ರತಿಕೂಲವಾದಂತಹ ಪರಿಣಾಮಗಳನ್ನು ಇವರು ನೀಡ್ತಾ ಇರ್ತಾರೆ. ಅದರಲ್ಲಿ ಮುಖ್ಯವಾಗಿ ಈಗ ನಾವು ತುಲಾ ರಾಶಿಯವರಿಗೆ ಯಾವ ರೀತಿಯ ಫಲಗಳನ್ನು ಗೋಚಾರ ಮಾಡ್ತಾ ಇದೆ ಅಂತ ನೋಡೋದಾದರೆ, ಮುಖ್ಯವಾಗಿ ಇಲ್ಲಿ ತುಲಾ ರಾಶಿಯಲ್ಲಿ ಸಂಚಾರವನ್ನು ನಾವು ನೋಡೋದಾದರೆ ಅದರಲ್ಲೂ ಕೂಡ ಮುಖ್ಯವಾಗಿ ಸೂರ್ಯಗ್ರಹದ ಸಂಚಾರ, ರವಿಗ್ರಹದ ಸಂಚಾರವನ್ನು ನಾವು ನೋಡೋದಾದರೆ ಎರಡು ಮತ್ತು ಮೂರನೇ ಮನೆಯಲ್ಲಿ ಇವರು ಸಂಚಾರವನ್ನು ಮಾಡ್ತಾ ಇರ್ತಾರೆ. ಮೊದಲ ಒಂದು ಹದಿನೈದು ದಿನಗಳ ಕಾಲ ಇವರು ಎರಡನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ. ಇನ್ನು ಹದಿನೈದು ದಿನಗಳ ಕಾಲ ಇವರು ಮೂರನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಅದರಲ್ಲೂ ಕೂಡ ಮುಖ್ಯವಾಗಿ ಮೊದಲ ಹದಿನೈದು ದಿನಗಳ ಕಾಲ ಈ ರವಿಯು ಕೊಡುವಂತಹ ಒಂದು ಕೆಲವು ಪರಿಣಾಮಗಳೇನಿದೆ ಅದು ಸ್ವಲ್ಪ ನಮಗೆ ಅನನುಕೂಲ ಪರಿಸ್ಥಿತಿಗಳನ್ನು ಉಂಟು ಮಾಡುತ್ತೆ. ಮತ್ತು ಇನ್ನು ಉಳಿದಂತಹ ಹದಿನೈದು ದಿನಗಳ ಕಾಲ ಉತ್ತಮವಾದಂತಹ ಒಳ್ಳೆಯ ಶುಭ ಫಲಗಳನ್ನು ಕೊಡ್ತಾ ಇರ್ತಾರೆ. ಅದರಲ್ಲಿ ಮೊದಲನೇ ಹದಿನೈದು ದಿನದಲ್ಲಿ ಯಾವ ರೀತಿ ಇರುತ್ತಪ್ಪ ಅಂದರೆ ತುಂಬ ಖರ್ಚುಗಳನ್ನು ಮಾಡುವಂತಹ ಒಂದು ಸಂದರ್ಭಗಳು ಎದುರಾಗ್ಬೋದು. ಅದರಲ್ಲಿ ಯಾವುದೇ ರೀತಿಯಾದಂತಹ ನಿಮ್ಮ ಮನೆಗೆ ಯಾರಾದರೂ ಅತಿಥಿಗಳು ಬರೋದಾಗಿರ್ಬೋದು, ಅಥವಾ ನೀವು ಯಾವುದಾದ್ರೂ ಒಂದು ಅನಾವಸ್ ಒಂದು ಅವಶ್ಯಕತೆ ಇಲ್ಲದಿರ್ತಕ್ಕಂಥ ವಸ್ತುಗಳ ಮೇಲೆ ಇನ್ವೆಸ್ಟ್ ಮಾಡೋದಾಗಿರಬಹುದು, ಮತ್ತು ನಿಮಗೆ ಗೊತ್ತಿಲ್ಲದೇ ನಿಮ್ಮ ಹಣಗಳನ್ನು ಯಾರಾದರೂ ಬೇರೆಯವರು ಯುಟಿಲೈಸ್ ಮಾಡ್ಕೊಳ್ಳೋದಾಗಿರ್ಬೋದು. ಈ ರೀತಿಯಾಗಿ ನಿಮಗೆ ಗೊತ್ತಿಲ್ಲದೆ, ನಿಮಗೆ ಅರಿವಿಲ್ಲದೇ ನಿಮ್ಮ ಹಣದ ಅದು ನೀರಿನಂತೆ ಖರ್ಚಾಗಿ ಹೋಗ್ತಾ ಇರುತ್ತೆ. ಆದ್ದರಿಂದ ನೀವು ಮಾಡುವಂಥ ಖರ್ಚುಗಳ ಮೇಲೆ ತುಂಬ ಗಮನವಹಿಸಬೇಕಾಗುತ್ತೆ. ಇದು ಅವಶ್ಯಕತೆ ಇದೆಯಾ ಅಥವಾ ಇದನ್ನು ಮುಂದಿನ ದಿನಗಳಲ್ಲೂ ಕೂಡ ನಾವು ತಗೊಳ್ಬೋದಾ ಅಂತ ಯೋಚನೆ ಮಾಡಿ ಖರ್ಚುಗಳ ಮೇಲೆ ಸ್ವಲ್ಪ ನಿಗಾ ಇರಲಿ. ನೀವು ಎಷ್ಟೇ ಒಂದು ಹುಷಾರಾಗಿ ಎಷ್ಟೇ ಜಾಗರೂಕತೆಯಿಂದ ನೀವು ಖರ್ಚು ಮಾಡಬೇಕು ಅಂದ್ರೂ ಕೂಡ ಈ ಒಂದು ಮಾಸದಲ್ಲಿ ನಿಮಗೆ ಅನಾವಶ್ಯಕ ಖರ್ಚುಗಳು, ದುಬಾರಿ ಖರ್ಚುಗಳು ಅಂತಕ್ಕಂಥವು ಎದುರಾಗುತ್ತೆ. ಸ್ವಲ್ಪ ಈ ಒಂದು ಹದಿನೈದು ದಿನಗಳ ಕಾಲ ಹೆಂಗಿರುತ್ತಪ್ಪ ಅಂದರೆ ತಲೆನೋವಿಗೆ ಸಂಬಂಧಪಟ್ಟಂಗೆ ಸ್ವಲ್ಪ ನಿಮಗೆ ತಲೆ ಭಾರ ಅನ್ನಿಸ್ತಾ ಇರುತ್ತೆ, ಮತ್ತು ಕಣ್ಣಿಗೆ ಸಂಬಂಧಪಟ್ಟಂತೆ ಸ್ವಲ್ಪ ತೊಂದರೆಗಳು ಕಾಣಿಸ್ತಾ ಇದೆ. ಇನ್ನು ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಇನ್ನೇನಪ್ಪ ನಮಗೆ ಪ್ರಮೋಷನ್ ಬರ್ತಾ ಇದೆ, ಇನ್ನೇನು ನನಗೆ ಆರ್ಡ್ರ್ ಕೊಡಬೇಕು ಅನ್ನೋ ಅಷ್ಟರಲ್ಲಿ ನಿಮಗೆ ಕೈಗೆ ಬಂದಿತ್ತು ತುತ್ತು ಬಾಯಿಗೆ ಬಂದಿಲ್ಲ ಅನ್ನೋ ರೀತಿಯಲ್ಲಿ ಕೆಲವೇ ಒಂದು ಇದರಲ್ಲಿ ನಿಮಗೆ ಕೈ ಜಾರಿ ಹೋಗುವಂತಹ ಪರಿಸ್ಥಿತಿಗಳು ಎದುರಾಗುತ್ತೆ. ಈ ಸಮಸ್ಯೆ ಏನಪ್ಪ ಅಂದರೆ ಜಸ್ಟ್ ನಿಮಗೆ ಒಂದು ಫಿಫ್ಟೀನ್ ಡೇಸ್ ಅಷ್ಟೇ ಇರುತ್ತೆ. ಫಿಫ್ಟೀನ್ ಡೇಸ್ ಆದ ನಂತರ ರವಿ ನಿಮಗೆ ಒಳ್ಳೆಯ ಫಲಗಳನ್ನು ಕೊಡೋದಕ್ಕೆ ಶುರು ಮಾಡ್ತಾರೆ. ನಂತರ ಹದಿನೈದು ಹದಿನಾರನೇ ತಾರೀಕಿಂದ ನಿಮ್ಗೆ ಏನಪ್ಪ ಅಂದರೆ ಇಲ್ಲಿ ಸೂರ್ಯ ಮೂರನೇ ಮನೆಯಲ್ಲಿ ಸಂಚಾರ ಮಾಡೋದ್ರಿಂದ ಒಳ್ಳೆಯ ಫಲಗಳನ್ನು ಕೊಡೋದಕ್ಕೆ ಶುರು ಮಾಡ್ತಾರೆ ಅಂತ ಹೇಳಿದ್ನಲ್ಲ. ನಿಮಗೆ ಕೈ ಜಾರಿ ಹೋಗಿರುವಂತಹ ಪ್ರಮೋಷನ್ ಮತ್ತೆ ನಿಮ್ಮ ಕೈ ಸೇರುತ್ತೆ. ಈ ಮೊದಲ ಹದಿನೈದು ದಿನದಲ್ಲಿ ಏನು ಮಿಸ್ ಆಗಿರುತ್ತೋ ಮತ್ತೆ ಅದು ಬಂದು ನಿಮ್ಮ ಕೈಯನ್ನು ಸೇರುತ್ತೆ. ನೀವು ಏನು ಖರ್ಚು ಮಾಡಿರ್ತೀರೋ ಆ ಹಣ ಎಲ್ಲ ನಿಮಗೆ ವಾಪಸ್ ಬರುವಂತಹ ಯೋಗ ಇದೆ. ಮತ್ತು ಈ ಒಂದು ಮಾಸದಲ್ಲಿ ನಿಮಗೆ ಸ್ವಲ್ಪ ಮೈಂಡ್ಗೆ ರಿಲೀಫ್ ಅಂತಕ್ಕಂಥದ್ದು ಸಿಗುತ್ತೆ. ಒಂದು ಮಾನಸಿಕ ಪ್ರಶಾಂತತೆಯನ್ನು ನೀವು ಕಾಪಾಡಿಕೊಳ್ಳುವಲ್ಲಿ ಯಶಸ್ವಿ ಆಗ್ತೀರಾ. ಯಾವುದೇ ಒಂದು ಟೆನ್ಷನ್ನ ತಗೊಳ್ಳದೆ ರಿಲ್ಯಾಕ್ಸ್ ಆಗಿ ಒಂದು ಲೈಫ್ನ ನೀವು ಲೀಡ್ ಮಾಡ್ತೀರಾ.
ನೀವು ಯಾವುದೇ ಒಂದು ಕೆಲಸವನ್ನು ನೀವು ಪ್ರಾರಂಭ ಮಾಡಿದ್ರೂ ಕೂಡ ಅದರಲ್ಲಿ ದಿಗ್ವಿಜಯವನ್ನು ಸಾಧಿಸ್ತೀರಾ. ನೀವು ಯಾವುದೇ ರೀತಿಯ ಅಡ್ಡಿ ಆತಂಕಗಳು ನಿಮಗೆ ಇರೋದಿಲ್ಲ. ನೀವು ಮಾಡುವಂತಹ ಒಂದು, ನೀವು ಕೈ ಇಡುವಂತಹ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಯಶಸ್ಸನ್ನು ನೀವು ಕಾಣುತ್ತೀರಾ. ಒಂದು ಈ ಮಾಸದಲ್ಲಿ ನಿಮ್ಮ ಒಂದು ಹೆಂಡತಿಯ ಅಂದರೆ ನಿಮ್ಮ ಅರ್ಧಾಂಗಿಯ ಒಂದು ಸಪೋರ್ಟ್ ಅಂತಕ್ಕಂಥದ್ದು ತುಂಬ ಚೆನ್ನಾಗಿರುತ್ತೆ. ಇದರಿಂದ ನೀವು ಮಾಡುವಂಥ ಕೆಲಸಗಳಲ್ಲಿ ನಿಮಗೆ ಒಳ್ಳೆಯ ಒಂದು ಸಹಾಯವನ್ನು, ಸಹಕಾರವನ್ನು, ನಾನಿದ್ದೀನಿ ನೋಡ್ಕೊಳ್ತೀನಿ ಅನ್ನೋ ಒಂದು ಧೈರ್ಯವನ್ನು ಕೊಡ್ತಾರೆ. ನೀವೇನೇ ಕೆಲಸ ಮಾಡಿ ನಾನು ನಿಮ್ಮ ಜೊತೆಲಿ ಇರ್ತೀನಿ ಅನ್ನೋ ಒಂದು ಧೈರ್ಯವನ್ನು ಕೊಟ್ಟಾಗ ಏನಾಗುತ್ತೆ ಅಂದರೆ ನೀವು ಮಾಡುವಂಥ ಒಂದು ಕೆಲಸದಲ್ಲಿ ಇನ್ನೂ ಹೆಚ್ಚಿನವಾದಂತಹ ಒಂದು ಎನರ್ಜಿನ ಹಾಕ್ತೀರಾ, ಒಂದು ಜೋಶ್ ಅಂತಕ್ಕಂಥದ್ದು ಬರುತ್ತೆ. ಇದರಿಂದ ನಿಮ್ಮ ಒಂದು ಕೆಲಸದಲ್ಲಿ ಹೆಚ್ಚಿನ ಒಂದು ಜಯವನ್ನು ಸಾಧಿಸುವಲ್ಲಿ ನಿಮ್ಮ ಒಂದು ಅರ್ಧಾಂಗಿಯ ಪಾತ್ರ ಅಂತಕ್ಕಂಥದ್ದು ತುಂಬ ಒಂದು ಒಳ್ಳೆಯ ಪ್ರಭಾವವನ್ನು ಬೀರುತ್ತೆ. ಈ ಒಂದು ತಿಂಗಳಿನ ಪ್ರಾರಂಭದಲ್ಲಿ ಅಂದರೆ ನಾನು ಹೇಳ್ದಿರೋ ಹಾಗೆ ಡಿಸೆಂಬರ್ ಒಂದರಿಂದ ಹದಿನೈದನೇ ತಾರೀಕಿನವರೆಗೂ ನಿಮ್ಗೆ ಅಷ್ಟೊಂದು ಸೂರ್ಯ ಅನುಕೂಲವಾಗಿಲ್ಲಲ್ಲ. ಅದಕ್ಕೋಸ್ಕರ ನೀವೇನು ಮಾಡಬೇಕಪ್ಪ ಅಂದರೆ ಪ್ರತಿ ಭಾನುವಾರ ಕೂಡ ನೀವು ಸೂರ್ಯ ದೇವರ ಆರಾಧನೆ ಮಾಡುವುದು, ಅಂದರೆ ಸೂರ್ಯನಿಗೆ ನಮಸ್ಕಾರ ಮಾಡುವುದಾಗಲಿ, ಸೂರ್ಯನಿಗೆ ಅರ್ಘ್ಯ ಬಿಡುವುದು, ಇಲ್ಲ ಅಂತಂದರೆ ನೀವು ಒಂದು ಕಾಲು ಕೆ ಜಿ ಗೋಧಿಯನ್ನು ಯಾವುದಾದ್ರೂ ಒಂದು ಭಾನುವಾರ ದಾನ ಮಾಡುವುದರಿಂದ ನಿಮಗೆ ಸೂರ್ಯನು ಕೊಡ್ತಕ್ಕಂತಹ ಪ್ರತಿಕೂಲ ಫಲಗಳಿಂದ ಸ್ವಲ್ಪ ನೀವು ಹೊರಗಡೆ ಬರ್ಬೋದು. ಇನ್ನು ಕುಜಗ್ರಹದ ಪರಿಣಾಮವನ್ನು ನಾವು ನೋಡ್ತಾ ಇದ್ದೀವಿ. ಸೊ ಇದರಲ್ಲಿ ಏನಾಗುತ್ತಪ್ಪ ಅಂದರೆ ಒಂದನೇ ತಾರೀಕಿಂದ ಆರನೇ ತಾರೀಕಿನಲ್ಲಿ ನಿಮಗೆ ಈ ಕುಜಗ್ರಹವು ಅಷ್ಟೊಂದು ಅನುಕೂಲಕರವಾಗಿಲ್ಲ. ಇಲ್ಲಿ ಎರಡನೇ ಸ್ಥಾನದಲ್ಲಿ ನಿಮಗೆ ಸಂಚಾರ ಮಾಡೋದ್ರಿಂದ ಏನಾಗುತ್ತಪ್ಪ ಅಂದರೆ ಕೆಲವೊಂದು ಪ್ರತಿಕೂಲ ಫಲಗಳನ್ನು ಕೊಡ್ತಾರೆ. ಆದರೆ ನಂತರ ಇನ್ನು ಉಳಿದ ದಿನಗಳಲ್ಲಿ ಒಳ್ಳೆಯ ಶುಭ ಫಲಗಳನ್ನು ಕೊಡ್ತಾ ಇರ್ತಾರೆ. ಈ ಡಿಸೆಂಬರ್ನಲ್ಲಿ ಮೊದಲೇ ಆರನೇ ದಿನ ಏನಾಗುತ್ತೆ ಅಂತಂದರೆ ಸ್ವಲ್ಪ ನಿಮ್ಮ ಒಂದು ಕುಟುಂಬದಲ್ಲಿ ಕಲಹಗಳು, ಜಗಳಗಳು ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಕುಜ ಅಂದ್ರೇ ನಿಮಗೆ ಕೆಂಪು ಒಂದು ಡೇಂಜರ್ ಅಂತ ಸೂಚಿಸುತ್ತೆ. ಸೊ ಇಲ್ಲಿ ಏನಾಗುತ್ತಪ್ಪ ಅಂದರೆ ನಿಮ್ಮ ಒಂದು ಕುಟುಂಬದಲ್ಲಿ ನಿಮ್ಮ ಸಹೋದರರ ಮಧ್ಯೆ ಒಂದು ಜಟಾಪಟಿ ಬರುವಂಥದ್ದು, ಸಾಮರಸ್ಯ ಇಲ್ಲದೆ ಇರ್ತಕ್ಕಂಥದ್ದು, ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಆಗದೇ ಇರೋ ಥರ ಒಂದು ಆರು ದಿನಗಳ ಕಾಲ ಮಾತ್ರ ಇದು ಇರುತ್ತೆ. ಅದರ ನಂತರ ಇದು ಚೇಂಜ್ ಆಗುತ್ತೆ. ಇದರಿಂದ ನೀವು ಪಾರಾಗಬೇಕಪ್ಪ ಅಂದರೆ ಏನು ಮಾಡಬೇಕು ಅಂತಂದರೆ ನೀವು ಒಂದು ಕೆ ಜಿನ ಅಥವಾ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ತೊಗರಿ ಬೇಳೆನ ಸ್ವಲ್ಪ ಬೆಲ್ಲದಲ್ಲಿ ಕಲಸ್ಬಿಟ್ಟು ಅದನ್ನು ಗೋವುಗಳಿಗೆ ನೀವು ನೀಡೋದ್ರಿಂದ ನಿಮಗೇನಾಗುತ್ತೆ ಅಂದರೆ ಆಗುವಂತಹ ಒಂದು ಈ ಕಲಹಗಳು ಸ್ವಲ್ಪ ಕಡಿಮೆ ಆಗುತ್ತೆ. ಇದಕ್ಕೆ ಸಾಧ್ಯವಾದಷ್ಟು ನೀವು ಓಂ ಶ್ರೀ ಸ್ಕಂದಾಯ ನಮಃ ಅಂತಕ್ಕಂಥ ಒಂದು ಮಂತ್ರವನ್ನು ಹೇಳುವುದರಿಂದ ಒಂದು ದಿನಕ್ಕೆ ಒಂದು ಟ್ವೆಂಟಿ ಒನ್ ಟೈಮ್ಸ್ ಹೇಳೋದ್ರಿಂದ ನಿಮಗೆ ಒಳ್ಳೆಯ ಫಲಗಳು ಸಿಗುತ್ತೆ. ಇನ್ನು ಡಿಸೆಂಬರ್ ಏಳನೇ ತಾರೀಕಿಂದ ಡಿಸೆಂಬರ್ ನಿಮಗೆ ಮೂವತ್ತೊಂದನೇ ತಾರೀಕಿನವರೆಗೂ ಕೂಡ ಇವರು ಒಳ್ಳೆಯ ಶುಭ ಫಲಗಳನ್ನೇ ಕೊಡ್ತಾ ಇದ್ದಾರೆ. ನೀವು ಮುಟ್ಟಿದ್ದೆಲ್ಲ ಚಿನ್ನ ಅನ್ನೋ ರೀತಿಯಾಗಿ ನೀವು ಯಾವ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಅದರಲ್ಲಿ ನೀವು ಜಯವನ್ನು ಸಾಧಿಸ್ತೀರಾ. ಯಾವುದೇ ಕೆಲಸವನ್ನು ನೀವು ಅರ್ಧಕ್ಕೆ ಬಿಟ್ಟು ನನ್ನ ಕೈಲಿ ಆಗೋದಿಲ್ಲಪ್ಪ ಈ ಕೆಲಸ ಅಂತ ನೀವು ಕೈ ಬಿಟ್ಬಿಟ್ಟಿರ್ತೀರಾ. ಅಂಥ ಕೆಲಸಗಳನ್ನು ಕೂಡ ಈ ಒಂದು ಮಾಸದಲ್ಲಿ ನೀವು ಕೈಗೆತ್ತಿಕೊಂಡು ಆ ಕೆಲಸವನ್ನು ನೀವು ಪ್ರಾರಂಭ ಮಾಡಿದ್ರೆ ಅದರಲ್ಲೂ ಕೂಡ ನೀವು ಯಾವುದೇ ರೀತಿಯಾಗಿ ನಿಸ್ಸಂದೇಹವಾಗಿ ಆ ಕೆಲಸವನ್ನು ನೀವು ಪೂರ್ಣ ಮಾಡುವಲ್ಲಿ ಯಶಸ್ವಿಯಾಗುತ್ತೀರಾ. ಇದರಿಂದ ನಿಮಗೆ ಹೆಚ್ಚಿನ ಲಾಭಗಳನ್ನೂ ಕೂಡ ಪಡೆಯುತ್ತೀರಿ. ಮತ್ತು ನೀವು ಯಾವುದಾದ್ರೂ ವಸ್ತುವನ್ನು ನೀವು ಕೊಂಡ್ಕೊಳ್ಬೇಕು ಅಂದ್ರೂ ಕೂಡ ಆ ವಸ್ತುಗಳನ್ನು ಕೊಂಡ್ಕೊಳ್ಳೋಕ್ಕೆ ಅನುಕೂಲವಾಗಿರುತ್ತೆ. ಇವು ನಿಮಗೆ ಮನೆಗೆ ಬೇಕಾಗಿರುವಂಥ ಸಾಮಾನುಗಳಾಗಿರ್ಬೋದು ಅಥವಾ ನಿಮಗೆ ಅಲಂಕಾರಿಕ ವಸ್ತುಗಳಾಗಿರ್ಬೋದು, ಈ ರೀತಿ ಯಾವ ವಸ್ತುನ ತಗೋಬೇಕು ಅಂದರೂ ಕೂಡ ನಿಮಗೆ ಇಲ್ಲಿ ಒಂದು ಒಳ್ಳೆಯ ಒಂದು ಶುಭ ಕಾಲ ಅಂತಕ್ಕಂಥದ್ದು ನಡೀತಾ ಇದೆ. ಮತ್ತು ನೀವು ಯಾರ್ಯಾರು ವ್ಯಕ್ತಿಗಳಿಗೆ ಸಾಲವನ್ನು ಕೊಟ್ಟಿರ್ತೀರ, ಅವರು ನಿಮಗೆ ಕೊಡದೆ ತುಂಬ ಸತಾಯಿಸ್ತಾ ಇರ್ತಾರೆ. ಅಂತಹ ಒಂದು ಇನ್ನೇನು ಅಮೌಂಟ್ ನನಗೆ ಬರೋದಿಲ್ಲ ಅಂತ ನೀವು ಕೈ ಬಿಟ್ಟಿರ್ತೀರ, ಆ ಒಂದು ಸಾಲಗಳನ್ನು ಕೂಡ ಅವರೇ ಬಂದು ನಿಮಗೆ ಹಿಂತಿರುಗಿಸುವಂತಹ ಒಂದು ಪ್ರಸಂಗ ಏರ್ಪಡುತ್ತೆ. ಮತ್ತು ನಿಮಗೆ ಕೊಟ್ಟಿರುವಂಥ ಸಾಲಗಳೆಲ್ಲವೂ ಕೂಡ ಮರಳಿ ಬರುತ್ತೆ. ಇನ್ನು ನಿಮ್ಮ ದೀರ್ಘಕಾಲೀನ ಸಮಸ್ಯೆಗಳನ್ನು ನಾವು ನೋಡೋದಾದ್ರೆ ಬಿ ಪಿ, ಶುಗರು ಈ ಥರ ಏನೋ ಕಾಯಿಲೆಗಳಿದ್ದರೆ ಅದರಿಂದ ಸ್ವಲ್ಪ ನಿಮಗೆ ಉಪಶಮನವನ್ನು ಅಂದರೆ ನೀವು ಒಳ್ಳೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡ್ಬೋದು. ಈ ರೀತಿಯಾಗಿ ನಿಮಗೆ ಬರುವಂತಹ ಈ ಒಂದು ದೀರ್ಘಕಾಲೀನ ಸಮಸ್ಯೆಗಳಿಂದ ಸ್ವಲ್ಪ ರಿಲೀಫ್ ಅಂತಕ್ಕಂಥದ್ದು ಸಿಗುತ್ತೆ. ಉತ್ತಮ ಒಂದು ಜನರೊಂದಿಗೆ ನೀವು ಒಂದು ಸ್ನೇಹವನ್ನು ಹೊಂದುತ್ತೀರಾ ಅಂದರೆ ನಿಮ್ಮ ಆ ಒಳ್ಳೆಯ ಸ್ನೇಹದಿಂದ ಅವರು ನಿಮಗೆ ಒಂದು ಸ್ವಲ್ಪ ಒಳ್ಳೆಯ ಸಜೆಷನ್ಸ್ ಅಂತಕ್ಕಂಥದ್ದು, ಸಲಹೆಗಳನ್ನು ಕೊಡ್ತಾ ಇರ್ತಾರೆ. ಆ ಸಲಹೆಗಳನ್ನು ನೀವು ತಗೊಳ್ಳಿ. ಇದರಿಂದ ನಿಮಗೆ ಆಗುವಂತಹ ಅನುಕೂಲಗಳೇ ಹೆಚ್ಚಾಗಿರುತ್ತೆ. ಯಾಕೆಂದರೆ ಅವರು ನಿಮಗೆ ಒಳ್ಳೆಯದನ್ನೇ ಬಯಸ್ತಾ ಇರ್ತಾರೆ. ಅಖಂಡ ಧನಲಾಭ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ಅಂದರೆ ನೀವು ಮಾಡುವಂತಹ ವ್ಯಾಪಾರಗಳಲ್ಲಾಗಿರ್ಬೋದು, ಉದ್ಯೋಗದಲ್ಲಾಗಿರ್ಬೋದು, ಒಳ್ಳೆಯ ಒಂದು ಧನಲಾಭವನ್ನು ಪಡಿತೀರಾ. ಅಖಂಡ ಧನಲಾಭ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ಈ ಒಂದು ಅವಧಿಯಲ್ಲಿ ಏನಾಗುತ್ತಪ್ಪ ಅಂದರೆ ಸರ್ವ ಕಾರ್ಯ ಸಿದ್ಧಿ ಅಂತಕ್ಕಂಥದ್ದು. ಅಂದರೆ ನೀವು ಯಾವ ಕೆಲಸಕ್ಕೆ ಕೈ ಇಟ್ಟರು ನಿಮ್ಮದೇ ಜಯ, ಯಾವ ಒಂದು ಕೇಸ್ಗಳಿದ್ರೂ ನಿಮ್ಮದೇ ಜಯ. ಈ ರೀತಿಯಾಗಿ ಸರ್ವ ಕಾರ್ಯ ಸಿದ್ಧಿ ಯೋಗ ಅಂತಕ್ಕಂಥದ್ದು ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ನಾವು ಬುಧ ಸಂಚಾರವನ್ನ ಈ ಒಂದು ಮಾಸದಲ್ಲಿ ನೋಡೋದಾದ್ರೆ ಮೊದಲನೇ ಐದು ದಿನಗಳ ಕಾಲ ಇಲ್ಲಿ ತಮಗೆ ಸ್ವಲ್ಪ ಪ್ರತಿಕೂಲ ಫಲಗಳನ್ನ ಬುಧ ಗ್ರಹ ಕೊಡ್ತಾ ಇದ್ದಾರೆ. ಈ ಒಂದು ಅವಧಿಯಲ್ಲಿ ಏನಾಗುತ್ತಪ್ಪ ಅಂದ್ರೆ ನಿಮಗೆ ಆ ವಿಷಯಕ್ಕೆ ಸಂಬಂಧನೇ ಇರೋದಿಲ್ಲ, ಆದರೂ ಕೂಡ ನೀವೇನ್ ಮಾಡ್ತೀರಾ, ಇಬ್ಬರು ಜಗಳದಲ್ಲಿ ಮಧ್ಯೆ ಹೋಗ್ಬಿಟ್ಟು ನೀವು ತಗಲಾಕೊಳ್ತೀರಾ. ಆ ರೀತಿ ಒಂದು ಪರಿಸ್ಥಿತಿ ಏರ್ಪಡುತ್ತೆ. ಆದ್ದರಿಂದ ನೀವು ಯಾವುದೇ ಒಂದು ವಿಷಯದಲ್ಲಾಗಿರ್ಬೋದು, ಯಾರೇ ಜಗಳ ಆಡ್ತಿದ್ರು ದಯವಿಟ್ಟು ನೀವು ಮಧ್ಯದಲ್ಲಿ ಹೋಗ್ಬಿಟ್ಟು ರಾಜಿ ಸಂಧಾನಗಳನ್ನು ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಇವು ನಿಮ್ಮ ಮೈ ಮೇಲೆ ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಈ ಒಂದು ಆರು ದಿನಗಳ ಕಾಲ ಈ ರೀತಿಯಾದಂತಹ ಫಲಗಳನ್ನು ಕೊಡ್ತಾ ಇರ್ತಾರೆ ಬುಧ ಗ್ರಹ. ಈ ಒಂದು ಅವಧಿಯಲ್ಲಿ ಏನಪ್ಪ ಆಗುತ್ತೆ ಅಂತಂದರೆ ಕೆಲವೊಂದು ಕೆಟ್ಟ ವ್ಯಕ್ತಿಗಳ ಸಹವಾಸವನ್ನು ನಿಮಗೆ ಅಟ್ರಾಕ್ಟ್ ಮಾಡ್ತಾರೆ ಬುಧ ಗ್ರಹ. ಆದ್ದರಿಂದ ಅಂಥವ್ರ ಮಧ್ಯೆ ಆದಷ್ಟು ನೀವು ಅವರಿಂದ ದೂರ ಇರಲಿಕ್ಕೆ ಪ್ರಯತ್ನ ಮಾಡಿ. ಅವರ ಮಾತುಗಳನ್ನು ಯಾವುದೇ ಕಾರಣಕ್ಕೂ ನೀವು ಕೇಳೋಕೆ ಹೋಗಬೇಡಿ. ಯಾಕೆಂದರೆ ಅವರು ನಿಮಗೆ ಮಾತಲ್ಲಿ ಮಾತ್ರ ಅವರು ಬೆಣ್ಣೆಯಾಗಿರುತ್ತೆ, ಬಟ್ ಮನಸ್ಸಲ್ಲಿ ಅವರು ನಿಮ್ಮ ಬಗ್ಗೆ ಒಂದು ತುಂಬ ವಿಷವನ್ನು ಕಾರ್ತಾ ಇರ್ತಾರೆ. ಇಂಥ ವ್ಯಕ್ತಿಗಳ ಬಗ್ಗೆ ನೀವು ತುಂಬ ಹುಷಾರಾಗಿರ್ಬೇಕಾಗುತ್ತೆ ಈ ಒಂದು ಐದು ದಿನಗಳ ಕಾಲ. ಇನ್ನು ಐದನೇ ತಾರೀಕಿಂದ ಈ ಒಂದು ಮಾಸದ ಅಂತ್ಯದವರೆಗೂ ಕೂಡ ಈ ಬುಧ ಗ್ರಹವು ಒಳ್ಳೆಯ ಒಂದು ಫಲಗಳನ್ನು ಕೊಡ್ತಾ ಇರ್ತಾರೆ. ಅದು ನಿಮಗೆ ಮತ್ತು ಉತ್ತಮ ಆರೋಗ್ಯ ಅಂತಕ್ಕಂಥದ್ದು ಇರುತ್ತೆ, ಮತ್ತು ಸಂಬಂಧಿಕರೊಂದಿಗೆ ಒಳ್ಳೆಯ ಸ್ನೇಹ ಸಹಕಾರವನ್ನು ಪಡೀತೀರಾ. ಇನ್ನು ಶುಕ್ರಗ್ರಹದ ಸಂಚಾರವನ್ನು ನಾವು ಗಮನಿಸೋದಾದರೆ ಇಲ್ಲಿ ಶುಕ್ರಗ್ರಹವು ಎರಡು ಮತ್ತು ಮೂರನೇ ಮನೆಯಲ್ಲಿ ಸಂಚಾರವನ್ನು ಮಾಡೋದ್ರಿಂದ ಇಲ್ಲಿ ತುಲಾರಾಶಿಯರು ಮುಖ್ಯವಾಗಿ ಯಾರಾದರೂ ಪುರುಷರಾಗಿದ್ದರೆ ಅವರು ಸ್ತ್ರೀಯಿಂದ ಹೆಚ್ಚಿನ ಲಾಭವನ್ನು ಪಡಿತಾರೆ. ತುಲಾರಾಶಿಯ ಸ್ತ್ರೀಯರು ಯಾರು ಇದ್ದರೆ ಅವರು ಪುರುಷರಿಂದ ಹೆಚ್ಚಿನ ಲಾಭವನ್ನು ಪಡಿತಾರೆ. ಅಂದರೆ ಶುಕ್ರ ಅಂತಕ್ಕಂಥದ್ದು ಶುಭ ಅಂತಲೇ ನಮಗೆ ಹೇಳ್ಬೋದು. ಈ ಒಂದು ಶುಕ್ರಗ್ರಹದಿಂದ ಕೆಲವೊಂದು ಲಾಭಗಳನ್ನು ಅದು ಸ್ತ್ರೀ ಮೂಲಕ ಆಗಿರ್ಬೋದು ಅಥವಾ ಪುರುಷನ ಮೂಲಕವಾಗಿ ನಿಮಗೆ ಅದೃಷ್ಟವನ್ನು ತಂದು ಕೊಡ್ತಾ ಇರ್ತಾರೆ. ಈ ಒಂದು ಶುಕ್ರ ಗ್ರಹವು ಇಪ್ಪತ್ತನೇ ತಾರೀಕಿಂದ ಮೂವತ್ತನೇ ತಾರೀಕಿನವರೆಗೂ ಅಷ್ಟೊಂದು ಅನುಕೂಲಕರವಾಗಿಲ್ಲ. ಅದರಿಂದ ನೀವೇನು ಮಾಡ್ತೀರಾ ಅಂದರೆ ಯಾವುದೇ ರೀತಿಯಾದಂಥ ಪಾರ್ಟ್ನರ್ಶಿಪ್ ಬಿಸ್ನೆಸ್ಗೆ ಕೈ ಹಾಕೋಕೆ ಹೋಗಬೇಡಿ. ನೀವೇನಾದರೂ ಇನ್ ಕೇಸ್ ಯಾವ್ದಾದ್ರು ಬಿಸ್ನೆಸ್ನ ಪ್ರಾರಂಭ ಮಾಡಿದರೂ ಕೂಡ ನೀವು ಯಾವ್ದಾದ್ರು ಅಗ್ರಿಮೆಂಟ್ಗಳಿಗೆ ಸೈನ್ ಹಾಕುವಾಗ ದಯವಿಟ್ಟು ನೀವು ಯೋಚನೆ ಮಾಡಿ ಆ ಎಲ್ಲ ಒಂದು ಕಂಡೀಷನ್ಸನ್ನು ಓದ್ಬಿಟ್ಟು ಸೈನ್ ಹಾಕ್ಬಿಡಿ. ಯಾಕೆಂದರೆ ಇಲ್ಲಿ ಪಾರ್ಟ್ನರ್ಗಳಿಂದ ಮೋಸ ಆಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅದಕ್ಕೋಸ್ಕರ ಈ ಒಂದು ಶುಕ್ರಗ್ರಹದ ನಿಮಗೆ ಒಂದು ಪ್ರತಿಕೂಲ ಫಲಗಳನ್ನು ನೀವು ಕಡಿಮೆ ಮಾಡ್ಕೋಬೇಕು ಅಂದರೆ ಪ್ರತಿ ಶುಕ್ರವಾರ ನೀವು ಅಮ್ಮನವರ ದೇವಸ್ಥಾನಕ್ಕೆ ಭೇಟಿ ನೀಡೋದಾಗಿರ್ಬೋದು, ಅಥವಾ ಒಂದು ಕಾಲು ಕೆ ಜಿ ಅಲಸಂದೆಯನ್ನು ಒಂದು ಬಿಳಿ ವಸ್ತ್ರದ ಜೊತೆಗೆ ಯಾವುದಾದ್ರು ಪುರೋಹಿತರಿಗೆ ಅಥವಾ ಬ್ರಾಹ್ಮಣರಿಗೆ ದಾನ ಕೊಡುವುದರಿಂದ ಈ ಶುಕ್ರಗ್ರಹ ಕೊಡುವಂತಹ ಒಂದು ಪ್ರತಿಕೂಲ ಫಲಗಳನ್ನು ನೀವು ಕಡಿಮೆ ಮಾಡ್ಕೊಳ್ಬೋದು. ಆದಷ್ಟು ನೀವು ಈ ಒಂದು ಮಾಸದಲ್ಲಿ ಲಲಿತಾ ಸಹಸ್ರನಾಮವನ್ನು ಕೇಳೋದ್ರಿಂದ ನಿಮಗೆ ಮನಸ್ಸಿಗೆ ನೆಮ್ಮದಿ ಅಂತಕ್ಕಂಥದ್ದು ಸಿಗುತ್ತೆ. ಇನ್ನು ಗೃಹ ಗುರುಗ್ರಹದ ಸಂಚಾರವನ್ನು ನಾವು ನೋಡೋದಾದ್ರೆ ಗುರುಗ್ರಹವು ಈ ಡಿಸೆಂಬರ್ ಐದನೇ ತಾರೀಕಿಂದ ಈ ಒಂದು ತಿಂಗಳ ಮುಗಿಯುವವರೆಗೂ ಕೂಡ ಒಂದು ಜಾಕ್ಪಾಟ್ ಅಂತಲೇ ನಿಮಗೆ ಹೇಳ್ಬೋದು. ಯಾಕೆಂದರೆ ಒಂದು ಒಳ್ಳೆಯ ಶುಭ ಫಲಗಳನ್ನು, ಯಾಕೆಂದರೆ ಗುರು ಇಲ್ಲಿ ಭಾಗ್ಯಸ್ಥಾನದಲ್ಲಿ ನಿಮಗೆ ಮಿಥುನ ರಾಶಿಯಲ್ಲಿರೋದ್ರಿಂದ ತುಲಾ ರಾಶಿಯವರಿಗೆ ಒಂದು ಭಾಗ್ಯಸ್ಥಾನದಲ್ಲೇ ನಿಂತು ಎಷ್ಟು ಕೊಡಬೇಕು ಅಷ್ಟನ್ನು ಕೊಡ್ತಾ ಇರ್ತಾನೆ. ಅಂದರೆ ನೀವು ಯಾವುದಾದ್ರೂ ಒಂದು ಪಿತ್ರಾರ್ಜಿತ ಆಸ್ತಿ ಇಷ್ಟುವರೆಗೂ ನಿಮಗೆ ಬಂದಿಲ್ಲ ಅಂದರೆ ಆ ಪಿತ್ರಾರ್ಜಿತ ಆಸ್ತಿ ಪ್ರಾಪ್ತಿಯಾಗುತ್ತೆ ಈ ಒಂದು ಮಾಸದಲ್ಲಿ. ಯಾವುದಾದ್ರೂ ದೊಡ್ಡ ದೊಡ್ಡ ಸಾಲಗಳನ್ನು ಕೊಟ್ಟಿರ್ತೀರ, ಅವ್ರು ಕೈ ಎತ್ಬಿಟ್ಟಿರ್ತಾರೆ, ಇನ್ನು ಕೊಡೋದಿಲ್ಲ ಅಂತೇಳಿ, ಅಂಥ ಎಲ್ಲ ಸಾಲಗಳು ಕೂಡ ನಿಮಗೆ ಈ ಮಾಸದಲ್ಲಿ ಕ್ಲಿಯರ್ ಆಗುತ್ತೆ. ಮತ್ತು ಯಾವುದಾದ್ರು ದೊಡ್ಡ ಪ್ರಮಾಣದ ಸಾಲವನ್ನು ಮಾಡಿರ್ತೀರ, ಆ ಸಾಲ ಕಟ್ಟೋದಕ್ಕೆ ನಿಮ್ಗೆ ಆಗ್ತಾರಲ್ಲ, ಬಟ್ ಈ ಒಂದು ಒಂದು ಮಾಸದಲ್ಲಿ ಏನಾಗುತ್ತಪ್ಪ ಅಂತ ಒಂದು ವಂಡರ್ನ ರೀತಿಯಲ್ಲಿ ನೀವು ಅಷ್ಟು ದೊಡ್ಡ ಸಾಲವನ್ನು ಕಂಪ್ಲೀಟಾಗಿ ಕ್ಲಿಯರ್ ಮಾಡುವಂತಹ ಯೋಗ ಇದೆ. ಅಂದರೆ ಇಲ್ಲಿ ನಾವು ಮುಖ್ಯವಾಗಿ ನೋಡೋದಾದರೆ ಈ ತುಲಾರಾಶಿಯಲ್ಲಿ ಸೂರ್ಯಗ್ರಹನ ತಗೊಳ್ಳಿ, ಕುಜಗ್ರಹ ತಗೊಳ್ಳಿ, ಶುಕ್ರಗ್ರಹ ತಗೊಳ್ಳಿ, ಎಲ್ಲ ಗ್ರಹಗಳು ಕೂಡ ಒಳ್ಳೆಯ ಒಂದು ಅನುಕೂಲ ಫಲಗಳನ್ನು, ಶುಭ ಫಲಗಳನ್ನು ಕೊಡ್ತಾ ಇದ್ದಾರೆ. ಆದ್ದರಿಂದ ಈ ಒಂದು ರಾಶಿ ಇವತ್ತೊಂದು ಮಾಸದಲ್ಲಿ ಅದೃಷ್ಟವನ್ನು ಕೊಡುವಂತಹ ಮಾಸ ಅಂತ ನಾವು ಹೇಳ್ಬೋದು ತುಲಾ ರಾಶಿಗೆ. ಯಾಕೆಂದರೆ ನೀವು ಏನು ಅಂದ್ಕೊಂಡಿರ್ತೀರೋ ಎಲ್ಲ ಕೆಲಸಗಳು ಆಗುತ್ತೆ. ನಿಮಗೆ ಆಕಸ್ಮಿಕ ಧನಲಾಭ ಆಗಿರ್ಬೋದು, ಆಸ್ತಿ ಲಾಭ ಆಗಿರಬಹುದು, ಈ ರೀತಿಯಾದಂತಹ ಒಳ್ಳೆ ಫಲಗಳನ್ನು ನಿಮಗೆ, ಯಾಕೆಂದರೆ ಗುರುಗ್ರಹ ಭಾಗ್ಯಸ್ಥಾನದಲ್ಲಿದ್ದು ಕೊಡ್ತಾ ಇದ್ದಾನೆ. ಆದ್ದರಿಂದ ನೀವು ಮುಟ್ಟಿದ್ದೆಲ್ಲ ಚಿನ್ನ ಅನ್ನೋ ರೀತಿಯಲ್ಲಿ ಆಗುತ್ತೆ ಈ ಒಂದು ಮಾಸದಲ್ಲಿ. ಎಲ್ಲ ಶುಭ ಫಲಗಳು ನಿಮಗೆ ಇದೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಎಲ್ಲ ದೇವರುಗಳ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ, ಸದಾ ಇರಲಿ ಅಂತ ನಾನು ಭಾವಿಸುತ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೊಂದು ರಾಶಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.